Hello, hi, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ನೀವು ಕ್ಯಾಪ್ಷನ್ ನೋಡಿರ್ತೀರಾ, ನಿಮಗೆ ಗೊತ್ತಾಗಿರುತ್ತೆ ಇದೇನು ಅಂತ. ನಮ್ಮಮ್ಮ ಮನೆ ಗೃಹ ಪ್ರವೇಶ. ಸೊ ಗೃಹ ಪ್ರವೇಶ ಅಂತ ಅಂದ್ರೇ ಅದು ಒಂದು ಸ್ಪೆಷಲ್ ಮೂಮೆಂಟ್ಸ್ ಎಲ್ಲರಿಗೂ. ಸೊ ಸುಮಾರು ವರ್ಷದಿಂದ ಒಂದು ಸ್ವಂತ ಮನೆ ಮಾಡ್ಕೋಬೇಕು, ನಮ್ಮದೇ ಅಂತ ಒಂದು ಮನೆ ಇರಬೇಕು ಅಂತ ಎಲ್ಲರೂ ನಾವು ಕನಸು ಕಂಡಿರ್ತೀವಿ. ಸೊ ಫೈನಲಿ ನಮ್ಮಪ್ಪ ಅಮ್ಮಂಗೆ ಇವಾಗ ಆ ಒಂದು ಏನಂತಾರೆ ಕೂಡು ಬಂದಿದೆ. ಸೊ ಮನೆ ತೊಗೊಳೋದಾಗಿರ್ಬೋದು, ಆ ಮನೇನ ನಾವು ಗೃಹ ಪ್ರವೇಶ ಮಾಡೋದಾಗಿರ್ಬೋದು, ಎಲ್ಲನೂ ಒಂದು ನಮ್ಮ ಹಣೆಯಲ್ಲಿ ಬರೆದಿರಬೇಕು, ನಮ್ಮದೇ ಅಂತ ಒಂದು ಮನೆ ಇರಬೇಕು ಅಂತ. ಸೊ ನಮ್ಮಪ್ಪ ಅಮ್ಮ ಈಗ ಅವರು ಒಂದು ಸ್ವಂತ ಮನೆ ಅಂತ ತೊಗೊಂಡಿದ್ದಾರೆ. ಸೊ ಅದ್ರದ್ದು ನಾವು ಗೃಹ ಪ್ರವೇಶ ಅಂತ ಮಾಡಿದ್ದೀವಿ. ನೀವು ನೋಡ್ತಾ ಇದ್ದೀರಲ್ಲ, ಆಲ್ರೆಡಿ ನಮ್ಮ ರಿಲೇಟಿವ್ಸ್ ಎಲ್ಲರೂ ಬಂದಿದ್ದಾರೆ. ಇದು ನೈಟ್ ಶೂಟ್ ಆಗಿರುತ್ತೆ, ನೈಟ್ ಪೂಜೆ ಇತ್ತು ನಮ್ಮದು. ಸೊ ಹಾಗಾಗಿ ನೈಟ್ ಕೂಡ ನಾನು ಶೂಟ್ ಮಾಡಿದೆ. ಈ ವ್ಲಾಗಲ್ಲಿ ನಾನು ನೈಟ್ದು ಮತ್ತು ಮಾರ್ನಿಂಗ್ ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ಪಾರ್ಟ್ 2ನಲ್ಲಿ ನಾನು ಡೇ 2 ವಿಡಿಯೋನ ನಾನು ಅಪ್ಲೋಡ್ ಮಾಡ್ತೀನಿ. ಇವರು ನಮ್ಮಪ್ಪ ಅಮ್ಮ ಇಬ್ಬರೂ ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದಾರೆ. ನನ್ನ ಮಗಳು ಅವ್ರಿಗೆ ವಿಡಿಯೋ ಶೂಟ್ ಮಾಡ್ತಾ ಇದ್ದಾಳೆ, ಫೋಟೋಸ್ ಹಿಡಿತಾ ಇದ್ದಾಳೆ. ತುಂಬಾ ಖುಷಿ ಆಗುತ್ತೆ ಇದೆಲ್ಲ ನೋಡೋದು. ಹಾಗೆ ಈ ಸಾಯಿಬಾಬಾ ಅವ್ರಿಗೆ ಯಾವಾಗಲೂ ಬ್ಲೆಸ್ ಮಾಡಲಿ ಅಂತ ಹೇಳ್ತಾ, ಹಾಗೆ ನಾವಿಲ್ಲಿ ಪೂಜೆ ಕೂಡ ಮಾಡಿಸ್ತಾ ಇದ್ದೀವಿ. ಇವರಂತೂ ಸ್ವಾಮೀಜಿ ತುಂಬಾ ಚೆನ್ನಾಗಿ ಪೂಜೆನ ಮಾಡ್ಕೊಂಡು ಕೊಡ್ತಾರೆ. ನಮ್ಮನೆ ಗೃಹ ಪ್ರವೇಶಕ್ಕೂ ಅವರಿಗೆ ನಾವು ಹೇಳಿದಿದ್ದು, ತುಂಬಾ ಚೆನ್ನಾಗಿ ಪೂಜೆ ಮಾಡಿಕೊಟ್ರು. ನಾವೇನು ಅವ್ರಿಗೆ ಆ ಥರ ಈ ಥರ ಅಂತ ಹೇಳೋದೇ ಬೇಕಿರಲಿಲ್ಲ, ಅಷ್ಟು ಚೆನ್ನಾಗಿ ಅವರು ನಮ್ಮ ಪೂಜೆನ ಮುಗಿಸ್ಕೊಂಡು ಕೊಟ್ಟರು 2 ದಿನನೂ. ಇಲ್ಲಿ ನಮ್ಮಪ್ಪ ಅಮ್ಮ ಹಾಗೆ ನನ್ನ ತಮ್ಮ ನಮ್ಮ ಅಜ್ಜಿ ಎಲ್ಲರೂ ಫೋಟೋಸ್ನ ಇಡ್ಸ್ಕೋತಾ ಇದ್ದಾರೆ.
ಹಾಯ್ ದಿವ್ಯಕ್ಕ, ಫ್ರೀ ಇರೋದಕ್ಕೆ ಇವಾಗ ಶೂಟ್ ಮಾಡ್ಕೊತಾರೆ.
ನೋಡಿ, ನಾನು ಈ ರೀತಿ ರೆಡಿಯಾಗಿದ್ದೆ ನೈಟ್ಗೆ. ಮೇಕಪ್ ಎಲ್ಲ ನಾನೇ ಮಾಡ್ಕೊಂಡಿದ್ದೆ. ಹೇರ್ ಸ್ಟೈಲ್ ಮತ್ತು ಸ್ಯಾರಿ ಡ್ರೇಪಿಂಗ್ ಮಾತ್ರ ನಾನು ಸುಷ್ಮಾ ಅಂತ ಇದ್ದಾಳೆ. So she is one of my favourite ಅಂತಲೇ ಹೇಳ್ಬೋದು. ನಾನು ಯಾವಾಗಲೂ ನನಗೆ ಹೇರ್ ಸ್ಟೈಲ್ ಅಥವಾ ಏನಾದರೂ ಸಾರಿ ಅಥವಾ ಮೇಕಪ್ ಏನಾದರೂ ಬೇಕು ಅಂದರೆ I always choose Sushma. ನನ್ನ ಬಾಯಲ್ಲಿ ಫಸ್ಟ್ ಬರೋದೇ ಸುಷ್ಮಾ ಸುಷ್ಮಾ ಅಂತ. ಸೊ ನಾನು ಯಾವಾಗಲೂ ಅವಳನ್ನೇ ಚೂಸ್ ಮಾಡ್ತೀನಿ. ಅವಳು ಸಖತ್ತಾಗಿ ಮೇಕಪ್ ಮಾಡ್ತಾಳೆ, ಹಾಗೆ ಅವಳು ಸಖತ್ತಾಗಿ ಹೇರ್ ಸ್ಟೈಲ್ಸ್ನ ಮಾಡ್ತಾಳೆ, ಸಖತ್ತಾಗಿ ಸ್ಯಾರಿ ಡ್ರೇಪಿಂಗ್ ಮಾಡ್ತಾಳೆ. ಸೊ ಹಾಗಾಗಿ I always choose Sushma.
ನಿಮಗೂ ಯಾರಿಗಾದರೂ ನೀವು ಬೇಕು, ಮೇಕಪ್ ಬೇಕು, ಹೇರ್ ಸ್ಟೈಲ್ ಬೇಕು ಅಥವಾ ಸ್ಯಾರಿ ಡ್ರೇಪಿಂಗ್ ಬೇಕು ಅಂತ ಅಂದರೆ ಫಾರ್ ಬ್ರೈಡಲ್ಸ್ಗೂ ಕೂಡ ಅವಳು ಮಾಡ್ತಾಳೆ. ನಾನು ಅವಳ ಕಾಂಟ್ಯಾಕ್ಟ್ ನಂಬರ್ನ ಡಿಸ್ಪ್ಲೇ ಮೇಲೆ ಹಾಕಿರ್ತೀನಿ, ನೀವು ಬೇಕಾದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇವ್ರು ಬಂದು ನಮ್ಮ ಅಜ್ಜಿ, ನಮ್ಮ ತಂದೆಯವರ ತಾಯಿ ನಮ್ಮ ಅಜ್ಜಿ. ಸೊ ನಮ್ಮ ಅಜ್ಜಿ ನೋಡ್ತಾ ಇದ್ದರೆ ನನಗೆ ತುಂಬ ಚಿಕ್ಕ ವಯಸ್ಸಲ್ಲಿದ್ದಾಗೆಲ್ಲ ನನ್ನ ಮತ್ತು ನಮ್ಮ ತಮ್ಮನ ಜಾಸ್ತಿ ನೋಡ್ಕೊಂಡಿರೋದಂದರೆ ನಮ್ಮ ಅಜ್ಜಿನೇ. ನಮ್ಮ ಅಜ್ಜಿಗೆ ಒಂದೊಂದು ಕೆಲಸ ಕೊಟ್ಟಿಲ್ಲ ನಾನು ಮತ್ತು ನನ್ನ ತಮ್ಮ. ಅದರಲ್ಲೂ ನನ್ನ ತಮ್ಮ ಅಂತೂ ತುಂಬಾ ಕಾಟ ಕೊಡ್ತಿದ್ದ, ಅವನ್ನ ಹಿಡಿಯೋದಕ್ಕೆ ಆಗ್ತಾ ಇರಲಿಲ್ಲ. ಬಟ್ ಆದರೂ ನಮ್ಮ ಅಜ್ಜಿ ನನ್ನ ಮತ್ತು ನನ್ನ ತಮ್ಮನ ಮೇಂಟೈನ್ ಮಾಡ್ತಾಯಿದ್ರು. ಇಲ್ಲಿ ಈಗ ಹೋಮ ಎಲ್ಲ ಮಾಡ್ತಾ ಇದ್ದಾರೆ. ಸೊ ಬನ್ನಿ ನೋಡೋಣ ಹೇಗಿದೆ ಅಂತ.
ಸೂರ್ಯ ಎಷ್ಟೊಂದು ಬೆಳಕನ್ನ ಕೊಡ್ತಾನೆ ಅಷ್ಟು ಸೂರ್ಯನಿಗೆ ಜಗತ್ತಿಗೆ ಕೋಟಿ ಸಮಪ್ರದ ಅಂತೆ. ಸೂರ್ಯ ಒಬ್ಬನೇ ಈ ಜಗತ್ತಿಗೆಲ್ಲ ಕೂಡ ಬೆಳಕನ್ನು ಕೊಡ್ತಂದ್ರೆ ಅವನಷ್ಟು ಕೋಟಿಗೆ ಸಮ ಅಂತೆ ಗಣಪತಿ. ಅದಕ್ಕಾಗಿ ವಿಘ್ನಗಳನ್ನ ನಿವಾರಣೆಯನ್ನ ಮಾಡ್ತಾನೆ. ಯಾವುದೇ ಏನಿದೆ ವಕ್ರವಾದಂತಹ ತೊಂಡಲಿರುವಂಥದ್ದು ವಕ್ರವಾಗಿ ಕೋಟಿ ಸೂರ್ಯ ಸಮಪ್ರದ, ಕೋಟಿಗೆ ಸಮವಾದಂಥದ್ದು ಮಹಾಗಣಪತಿ. ಅದನ್ನ ಸ್ಮರಣೆಯನ್ನು ಮಾಡುವಂಥದ್ದು ನಮ್ಮ ಆರಾಧನೆಯ ಮುಖಾಂತರವಾಗಿ ಪ್ರಥಮವಾಗಿ. ಆದರೆ ನಾವು ಹಿಂದೂ ಸಂಪ್ರದಾಯ ಎರಡು ರೀತಿಯಲ್ಲಿ ಪೂಜೆಗಳನ್ನು ಮಾಡ್ತೀವಿ. ವಿಶ್ವಕ್ಷೇನ ಅಂತ ಹೇಳ್ತೀವಿ, ಆದರೆ ಗಣಪತಿ ಅಂತ ಹೇಳ್ತೀವಿ. ವಿಷ್ಣು ದೇವಸ್ಥಾನಗಳಲ್ಲಿ ಮಹಾಗಣಪತಿಗೆ ವಿಘ್ನೇಶ ಕೊಟ್ಟಂತ
ಇಲ್ಲಿ ನಾನು ಫೋಟೋಸ್ನ ತೆಗೆಸ್ಕೊತಾ ಇದ್ದೀನಿ. ಕ್ಯಾಮ್ರಾದಲ್ಲಿ ಫೋಟೋಸ್ ತೊಗೊಳೋದಲ್ದಿರ ಫೋನ್ನಲ್ಲೂ ಕೂಡ ಫೋಟೋಸ್ ತೊಗೋತಾ ಇದ್ದೀನಿ. ಪ್ರಾಬಬ್ಲಿ ಎಲ್ಲ ಹೆಣ್ಮಕ್ಳು ಹೀಗೆ ಅನಿಸುತ್ತೆ, ಎಷ್ಟು ಫೋಟೋಸ್ ಇದ್ದರೂ ಸಾಲೋದಿಲ್ಲ. ಇದು ಬಂದು ಮಾರ್ನಿಂಗ್ ವಿಡಿಯೋ. ಹಸುನ ಕರೆಸ್ಬಿಟ್ಟು ಅದಕ್ಕೆ ಅಕ್ಕಿ ಮತ್ತು ಬೆಲ್ಲ ಎಲ್ಲ ಇಟ್ಟು ಕೊಡ್ತಾರೆ ಅದಕ್ಕೆ. ಹಾಗೆ ಹಾಲು ಹುಗ್ಸೋದು ಬೆಳಗಿನ ಜಾವನೇ. ಸೊ ಇದು ಬಂದು ಮಾರ್ನಿಂಗ್ ಪೂಜಾ. ಸೊ ನಾನು ತುಂಬಾ ಕ್ಯಾಪ್ಚರ್ ಮಾಡೋದಕ್ಕಾಗಲಿಲ್ಲ ಬೆಳಗ್ಗೆ. ಸೊ ಎಷ್ಟಾಗುತ್ತೋ ಅಷ್ಟು ನಾನು ಕ್ಯಾಪ್ಚರ್ ಮಾಡಿದ್ದೀನಿ. ಒಂದು ಫಂಕ್ಷನ್ ಅಂತ ಮಾಡುವಾಗ ಎಲ್ಲರೂ ಇರೋದೇ ಒಂದು ಖುಷಿ. ಸೊ ಅದರಲ್ಲಿ ನಮ್ಮ ದೊಡ್ಡಮ್ಮಂದಿರಾಗಿರ್ಬೋದು, ನಮ್ಮಮ್ಮ ಅವರ ಅಕ್ಕ ತಂಗಿರಾಗಿರ್ಬೋದು, ನಮ್ಮ ತಂದೆಯವರ ತಂಗಿದಿರಾಗಿರ್ಬೋದು, ಎಲ್ಲರೂ ಬೆಳಗ್ಗೆನೇ ಬಂದಿದ್ದರು 5 o'clock ಪೂಜೆಗೆ. ಸೊ ನೋಡ್ತಾ ಇದ್ದೀರಾ ಅಲ್ಲ, ಇವರೆಲ್ಲ ನಮ್ಮ ದೊಡ್ಡಮ್ಮಂದಿರು, ನಮ್ಮ ಚಿಕ್ಕಮ್ಮ ಹಾಗೆ ನಮ್ಮ ಅತ್ತೆ ಇದ್ದಾರೆ. ಸೊ ಎಲ್ಲರೂ ಕಾಮಿಡಿ ಮಾಡಿಕೊಂಡು ಹಾಗೆ ರೇಗಿಸ್ಕೊಂಡು ಆ ಒಂದು ಎಲ್ಲರೂ ಸೇರಿದಾಗ ಆ ಒಂದು ಖುಷಿನೇ ಬೇರೆ ಇರುತ್ತೆ. ಇಲ್ಲಿ ಇವಾಗ ನಮ್ಮಮ್ಮ ಸ್ಟವ್ಗೆ ಪೂಜೆ ಮಾಡ್ತಾ ಇದ್ದಾರೆ, ಹಾಲು ಉಕ್ಸೋದಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ.
ಭೋಜನೇತಾಜನಃ ಓಂ ತ್ರಯ ಸ್ವಾಮಿನೇ ನಮಃ. ಓಂ ಧ್ಯಾನೋಪಿ ರಕ್ಷತಾಯ ಪಾಪ ಇದು ಬ್ಯಾಲೆನ್ಸ್ ಇದೆ. ಅಭ್ಯಾನಾಮೃತಮೇನ ಸರೋಜ ಸಮೇಧಾನ ವಿರಕ್ಷರೋ ವಿರಕ್ಷತಾಯ ಸಂತಯ ರಕ್ಷತಾಯ ಸಹ ಬ್ರಹ್ಮ ಪ್ರಿಯಪ್ರದಾಂ ಹರಿದ್ರಾ ಸಿಂಧೂರಾಣಿ ಸಮರ್ಪಯಾಮಿ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವತ್ರದಾಯಿತೆ.
ಬೆಳಗಿನ ಜಾವ ಸಹ ಅವರು ಹೋಮ ಅಂತೆ ಅದೆಲ್ಲ ಮಾಡಿದ್ರು. ಸೊ ನೋಡಿ, ದೇವ್ರನ್ನ ಎಷ್ಟು ಚೆನ್ನಾಗಿ ಕೂಡಿಸಿದ್ದಾರೆ ಅಂದರೆ ಅಷ್ಟು ಚೆನ್ನಾಗಿ ಕೂಡಿಸಿದ್ದಾರೆ ಅವರು. ಇದೆಲ್ಲ ಅವರೇ ರೆಡಿ ಮಾಡಿದ್ದು. ತುಂಬಾ ಚೆನ್ನಾಗಿ ರೆಡಿ ಮಾಡಿದರು. ಆ ದೇವ್ರನ್ನ ನೋಡ್ತಾ ಇದ್ದರೆ ದೇವರೇ ಎದ್ದು ಬಂದಿರೋ ಥರ ಕಾಣಿಸುತ್ತೆ ಅದು. ಅಷ್ಟು ಚೆನ್ನಾಗಿತ್ತು ಆ ಅಲಂಕಾರ ಎಲ್ಲ ಅವ್ರು ಮಾಡಿದಿದ್ದು. ಫೈನಲಿ ಪೂಜೆ ಎಲ್ಲ ಮುಗೀತು. ಈಗ ಪುನರ್ಹುತಿ ಮಾಡ್ತಾ ಇದ್ದಾರೆ.
ವಿಶ್ವಾರಾವಾಮದೇವಾಯ ಎತ್ಕೊಳ್ಳಿ, ತಟ್ಟೆ ಎತ್ಕೊಳ್ಳಿ, ತಟ್ಟೆ ಎತ್ಕೊಳ್ಳಿ, ಕೈಗೆ ಇಟ್ಕೊಳ್ಳಿ, ತಗೊಳ್ಳಿ. ಕೈಗೆ ಬರುತ್ತೆ. ಎರಡನ್ನೂ ಜೋಡಿಸ್ಕೊಳ್ಳಿ. ಸಮಧ್ಯಾರೋಪಿತಂ ದೇವಕ್ಷತಾ ಬ್ರಹ್ಮಾತ್ವಾನಾವೃತಶ್ಚತೆ ಯತ್ಪುರುಷಂ ಪ್ರಯತೋಮನಕ್ಷತೆ ದೇವಾ ಯಜ್ಞ ಪ್ರದಹಸ್ತತಾಂ. ಓಂ ವಾಯುವಸ್ತೋ ವಾಯುವಸ್ತೋ ಸವಿತಃ ಸರ್ವವಿರಕ್ಷತಾಯತಃ ಬ್ರಹ್ಮಣೇ ಕರ್ಮಣಃ ಸರ್ವವಿರಕ್ಷತಾಯತಃ ಪದಃ ಸರ್ವವಿರಕ್ಷತಾಯತೆ.
ಅಲ್ಲ, ಲಾವಣ್ಯ ಇನ್ನೊಬ್ರು ಇದ್ದಾರಲ್ಲ. ನಿಜ ಮುಟ್ಕೊಳ್ಳಿ. ಇಂದ್ರಕ್ಕ, ನೀವು ಮುಟ್ಕೊಳ್ಳಿ. ಆಯ್ತು, ಮುಟ್ಕೊಂಡಪ್ಪ.
ನಿಲ್ಸ್ಬಿಡಮ್ಮ, ಬಿದ್ದೋಗ್ಬಿಡುತ್ತೆ.
ನೋಡಿದ್ರಲ್ಲ ಪಾರ್ಟ್ 1 ವಿಡಿಯೋ ಹೇಗಿತ್ತು ಅಂತ. ಸೊ ಈ ವಿಡಿಯೋ ನೆಕ್ಸ್ಟ್ ಕಂಟಿನ್ಯೂ ಆಗುತ್ತೆ ಪಾರ್ಟ್ 2 ಆಗಿ. ಅದನ್ನು ಕೂಡ ಆದಷ್ಟು ಬೇಗ ನಾನು ಹಾಕ್ತೀನಿ. ಹೋಪ್ ನಿಮಗೆ ವಿಡಿಯೋ ಎಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. Thank you so much for watching my video. Thank you so much.